ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ಕೊಮಾರ್ಲಹಳ್ಳಿಯ ಗೌರವ್ ರೆಡ್ಡಿ ಅವರು ತಮ್ಮ ದಾಳಿಂಬೆ ತೋಟಕ್ಕೆ ನಮ್ಮ Cubcat mini ride on grass cutter mini tractor ಖರೀದಿಸಿದ್ದಾರೆ. ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿ, ಇದು ಸುಲಭವಾಗಿ ಕಳೆ ಹೊಡಿತಾ ಇದ್ದಾರೆ ದಾಳಿಂಬೆ ತೋಟದಲ್ಲಿ. ಕೆಲವರು ದಾಳಿಂಬೆ ತೋಟದಲ್ಲಿ ಕಳೆ ಹೊಡೆಯೋದಕ್ಕೆ ವಿಡಿಸೈಡ್ ಬಳಸ್ತಾರೆ. ಇವರು ಆರ್ಗ್ಯಾನಿಕಲ್ ಬೆಳೀತಾ ಇದ್ದಾರೆ. ಗೌರವ್ ರೆಡ್ಡಿ ಅವರು ಯಾವುದೇ ರಾಸಾಯನಿಕ ಬಳಸಿಲ್ಲ ಹಾಗೂ ಯಾವುದೇ ಔಷಧಿ ಸಿಂಪಡಣೆ ಮಾಡಲ್ಲ. ಇವರು ಆರ್ಗ್ಯಾನಿಕಲ್ಲೇ ಮಾಡ್ತಾ ಇದ್ದಾರೆ. ಆದ್ರೆ ಕೆಲವರು ಮಾತ್ರ ಕೆಲವು ಕಡೆ ಕೀಟನಾಶಕ ಹೊಡಿತಾರೆ. ಅತಿ ಹೆಚ್ಚು ದಾಳಿಂಬೆ ಬೆಳೆಗೆ ಅತಿ ಹೆಚ್ಚು ಕೀಟನಾಶಕ ಹೊಡಿತಾರೆ ಹಾಗೂ ಈ ಕಳೆ ನಿಯಂತ್ರಣಕ್ಕೆ ವಿಡಿಸೈಡ್ ಹೊಡಿತಾರೆ. ವಿಡಿಸೈಡ್ ಬ್ಯಾನ್ ಆಗಿದ್ರು ಕೂಡ, ಕೆಲವೊಂದು ಕಂಪನಿಗಳು ಬ್ಯಾನ್ ಆಗಿದ್ರು ಕೂಡ ಈಗ ಮತ್ತೆ ಬೇರೆ ಬೇರೆ ರೂಪದಲ್ಲಿ ನಮ್ಮ ದೇಶದಲ್ಲಿ ಸಿಗ್ತಾನೆ ಇದಾವೆ. ಅದೇ ವಿಡಿಸೈಡ್ ಹೊಡಿತಾರೆ. ಆ ವಿಡಿಸೈಡ್ ಹೊಡೆಯೋದ್ರಿಂದ ಭೂಮಿಯಲ್ಲಿರುವ ಸೂಕ್ಷ್ಮಾಣು ಜೀವಿಗಳು, ಎರೆಹುಳುಗಳು ಸತ್ತೋಗ್ತವೆ ಹಾಗೂ ಆ ನೆಲದಲ್ಲಿ ಪದೇ ಪದೇ ಓಡಾಡಿದಾಗ ಮನುಷ್ಯರಿಗೂ ಕೂಡ ಕ್ಯಾನ್ಸರ್ ಕಾಯಿಲೆ ಬರ್ತದೆ ಎಂದು ಈಗಾಗಲೇ ರುಜುವಾತಾಗಿದೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಕಳೆನಾಶಕ ಹೊಡೆಯುವುದನ್ನ ನಿಲ್ಲಿಸಿ ಬಿಡಿ. ಕಳೆನಾಶಕ ತುಂಬಾ ಅಪಾಯಕಾರಿ. ಹಲವಾರು ದೇಶಗಳಲ್ಲಿ ಇದನ್ನು ಈಗಾಗಲೇ ಬ್ಯಾನ್ ಮಾಡಿದ್ದಾರೆ. ದಯವಿಟ್ಟು ಕಳೆನಾಶಕ ಬಿಟ್ಟು ಹಲವಾರು ಬಗೆಯ ಕಳೆ ಹೊಡೆಯುವ ಯಂತ್ರಗಳನ್ನು ಖರೀದಿಸಿ ಸುಲಭವಾಗಿ ಕಳೆ ಹೊಡೆಯಬಹುದು. ಸಣ್ಣ ರೈತರಿಗೆ ಸಣ್ಣ ಯಂತ್ರಗಳು, ದೊಡ್ಡ ರೈತರಿಗೆ ದೊಡ್ಡ ಯಂತ್ರಗಳು. 1 ಎಕರೆಯಿಂದ 50 ಎಕರೆವರೆಗೂ ನಮ್ಮಲ್ಲಿ ಕಳೆ ಹೊಡೆಯುವ ಹಲವಾರು ಮಾದರಿ ಯಂತ್ರಗಳು ದೊರೆಯುತ್ತವೆ. ಕ್ರಿಮಿನಾಶಕವೂ ಕೂಡ ಅಷ್ಟೇ. ಕ್ರಿಮಿನಾಶಕ ಮತ್ತು ಕಳೆನಾಶಕಗಳು most dangerous than nuclear bomb ಅಂತ ಹೇಳ್ತಾರೆ. ದಯವಿಟ್ಟು ಕಳೆನಾಶಕ ಮತ್ತು ಕ್ರಿಮಿನಾಶಕ ಬಳಕೆಯನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿ. ನಮ್ಮ ಪೂರ್ವಜರು ಯಾರು ಕಳೆನಾಶಕ ಕ್ರಿಮಿನಾಶಕ ಬಳಸ್ತಿರ್ಲಿಲ್ಲ, ಆದರೂ ಅವರು ಕೃಷಿ ಮಾಡ್ತಾ ಇದ್ರು. ನಾವು ಹಳೆಯದನ್ನ ಮತ್ತೆ ಮರುಸ್ಥಾಪಿಸಬೇಕಿದೆ. ನೀವು ಮನೆಯಲ್ಲಿ ನಿಮ್ಮ ತಾತಂದಿರನ್ನು ಬೇಕಾದ್ರೆ ಕೇಳಿ ನೋಡಿ, ಅವ್ರಿಗೆ ಯಾವುದೇ ರಾಸಾಯನಿಕ ಗೊಬ್ಬರಗಳು, ಔಷಧಿಗಳು ಅವ್ರ ಹೆಸರೇ ಗೊತ್ತಿರಲಿಲ್ಲ. ಇವತ್ತು ಸಾವಿರಾರು ಕಂಪನಿಗಳು ವರ್ಷಕ್ಕೆ 25,000 ಕೋಟಿ ವ್ಯವಹಾರ ಮಾಡ್ತೀವಿ ಈ ರಾಸಾಯನಿಕ ಕ್ರಿಮಿನಾಶಕ ಮತ್ತು ಕಳೆನಾಶಕದ್ದು. ನಾನು ರಸಗೊಬ್ಬರದ ಲೆಕ್ಕ ಹೇಳಿಲ್ಲ, ಬರೀ ಕ್ರಿಮಿನಾಶಕ ಕಳೆನಾಶಕದ್ದೇ ವರ್ಷಕ್ಕೆ ನಾವು 25,000 ಕೋಟಿ ನಮ್ಮ ದೇಶದಲ್ಲಿ ಬಳಸ್ತಾ ಇದ್ದೇವೆ. ತಾವು ಇದನ್ನ ಗೂಗಲ್ನಲ್ಲಿ ಹುಡುಕಿದ್ರೂ ಲೆಕ್ಕ ಸಿಗ್ತದೆ. ಸುಲಭವಾಗಿ ನಾವು ಈ ರೀತಿ ಕಳೆ ಹೊಡ್ಕೊಳ್ಬೋದು. ತಮ್ಮ ತಮ್ಮ ಜಮೀನು ಎಷ್ಟಿದೆ ಅದ್ರ ಮೇಲೆ ನೋಡಿಕೊಂಡು ಟ್ರಾಲಿ ಬ್ರಷ್ ಕಟರ್ ಆಗಲಿ, ಸ್ಟ್ರಿಂಗ್ ಟ್ರಿಮ್ಮರ್ ಆಗಲಿ, ಸ್ಟಬಲ್ ಮೂವರ್ ಆಗಲಿ, ಫ್ಲೈಲ್ ಮೂವರ್ ಆಗಲಿ, ಅಥವಾ ಚಿಕ್ಕ ಚಿಕ್ಕ ಮಿಷಿನ್ಗಳನ್ನು ಬಳಸಿ ನಾವು ಕಳೆ ಹೊಡ್ಕೊಳ್ಬೋದು. ಕಳೆನಾಶಕ ಬಳಕೆಯನ್ನು ದಯವಿಟ್ಟು ಬಿಟ್ಟು ಬಿಡಿ. ನೋಡಿ, ದಾಳಿಂಬೆ ತೋಟದಲ್ಲಿ ಮಾತು ಬರ್ತದೆ. ಮಾತು ಒಂದು ಹಣ್ಣು ಈ ತರ ತೂತ್ ಮಾಡಿದ್ರೆ ಇಡೀ ದಾಳಿಂಬೆ ಹಣ್ಣೆ ಕೆಟ್ಟೋಗ್ತದೆ. ನಮ್ಮ MGK solar trap ದಾಳಿಂಬೆ ತೋಟದಲ್ಲಿ ತುಂಬಾ ಜನ ಬಳಸಿದ್ದಾರೆ. ಎಕರೆಗೆ ಒಂದು ಹಾಕಿದ್ರು ಸಾಕು, ಮಾತು ಮತ್ತೆ ಥ್ರಿಪ್ಸ್ ಕಂಟ್ರೋಲ್ ಆಗ್ತದೆ. ಮೇಜರ್ ಪ್ರಾಬ್ಲಮ್ ದಾಳಿಂಬೆ ತೋಟದಲ್ಲಿ ಮಾತು ಮತ್ತೆ ಥ್ರಿಪ್ಸು. ಈ ಮಾತು ಮತ್ತೆ ಥ್ರಿಪ್ಸ್ ಕಂಟ್ರೋಲ್ ಮಾಡೋದಕ್ಕೆ ಎಕರೆಗೆ ಒಂದು ಹಾಕಿದ್ರು ಸಾಕು, ನಾವು ರಾಸಾಯನಿಕ ಔಷಧಿ ಖರ್ಚು 60ರಿಂದ 70% ಉಳಿಸಬಹುದು. ಎಲ್ಲ ಬೆಳೆಗಳಿಗೂ ಕೊಟ್ಟಿದ್ದೇವೆ, ಭೂಮಿ ಮೇಲೆ ಬೆಳೆ ಎಲ್ಲ ಬೆಳೆಗೂ ಕೊಟ್ಟಿದ್ದೇವೆ. ಅಡಿಕೆ, ತೆಂಗು, ದ್ರಾಕ್ಷಿ, ದಾಳಿಂಬೆ, ವೆಜಿಟೇಬಲ್ಸು ಎಲ್ಲ ಬೆಳೆಗೂ ಕೊಟ್ಟಿದ್ದೇವೆ. ಇದು ಎಕರೆಗೆ ಒಂದು ಹಾಕಿದ್ರೆ ನಾವು ಔಷಧಿ ಖರ್ಚನ್ನ 60ರಿಂದ 70% ಉಳಿಸಬಹುದು. 3500 ರೂಪಾಯಿ ಒಂದು ಆಗ್ತದೆ ಇದು. ವಿತ್ 6 ತಿಂಗಳ ವಾರಂಟಿ ಇರ್ತದೆ. ತಾವು ಹೆಚ್ಚಿನ ಮಾಹಿತಿಗೆ ಗೂಗಲ್ನಲ್ಲಿ mgksolartrap.com ಅಂತ ಚೆಕ್ ಮಾಡಿ, ಅಥವಾ ಯೂಟ್ಯೂಬ್ನಲ್ಲಿ Karibasappa MG ಅಂತ ಹುಡುಕಿದರೆ ನಿಮಗೆ 200ಕ್ಕೂ ಹೆಚ್ಚು ವಿಡಿಯೋಗಳು ಸಿಗುತ್ತವೆ. ಧನ್ಯವಾದಗಳು.